KRS ಸೈನಿಕರಿಗೆ ವಂದಿಸುತ್ತಾ, ಇವತ್ತಿನ ದಿವಸ ಈ ಭದ್ರಾವತಿ ನಗರದಲ್ಲಿ ಒಂದು ಹೊಸದಾಗಿ ಸೇತುವೆ ನಿರ್ಮಾಣ ಮಾಡಿದ್ದಾರೆ. ಸರ್ಕಾರ ವತಿಯಿಂದ ಹಣ ಬಿಡುಗಡೆ ಮಾಡಿ ಇದಕ್ಕೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಯನ್ನ ಬಿಡುಗಡೆ ಮಾಡಿ ಕೆಲಸ ಪ್ರಾರಂಭ ಆಗಿ ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿ ಪೂರ್ಣಗತಿ ಕೆಲಸ ಮಾಡಿ ಇನ್ನ ಸ್ವಲ್ಪ ಭಾಗದಲ್ಲಿ ಬಿಟ್ಟು ಇದನ್ನ ಬಹಳ ದಿವಸ ಅಂದ್ರೆ ಈ ವರ್ಷದಿಂದನೂ ಏನೇ ಕಾಮಗಾರಿ ಮುಂದುವರೆದು ಮಾಡ್ದಂಗೆ ಇದನ್ನ ತಡೆಯಾಗಿ ನಿಲ್ಸಿದ್ದಾರೆ.
ಓಕೆ
ಇದ್ರ ಉದ್ದೇಶ ಏನು? ಯಾಕೆ ನಿಲ್ಸಿದ್ರು? ಹಣ ಇಲ್ವಾ ಸರ್ಕಾರದಲ್ಲಿ? ಐತೆ. ಸರ್ಕಾರದಲ್ಲಿ ಹಣ ಇದ್ರು ಇವ್ರು ಯಾಕೆ ಮಾಡ್ತಾ ಇಲ್ಲ?
ಸರ್, ಬ್ಯಾಗಲ್ಲಿ.
ಏನ್ ಇದ್ರ ಕಡೆ ಚಡನೆ? ಇದನ್ನೆಲ್ಲ ನೋಡೋ ಅಂತಾರೆ ಯಾರು? ಈ ಕ್ಷೇತ್ರದ ಜನಪ್ರತಿನಿಧಿಗಳು. ಇಂಥ ಕುಂದು ಕೊರತೆಗಳು ಇಂಥವನ್ನೆಲ್ಲ ನೋಡಕ್ಕೆ ನಾವು ಅವ್ರನ್ನ ಚುನಾಯಿತ ಪ್ರತಿನಿಧಿಯಾಗಿ, MLAಗಳಾಗಿ, ನಗರಸಭೆಯ ಸದಸ್ಯರಾಗಿ, ನಗರಸಭೆಯ ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿ ಇಂಥವನ್ನೆಲ್ಲ ನಮ್ಮ ಸಂವಿಧಾನ ಅಡಿಯಲ್ಲಿ ಇವ್ರನ್ನೆಲ್ಲ ಆರಿಸಿ ಕಳಿಸಿರ್ತೀವಿ. ಇದನ್ನ ಸಾರ್ವಜನಿಕರು ಬೊಬ್ಬೆ ಹೊಡೆಯಂಗಿಲ್ಲ. ಇಂಥ ಕಾರ್ಯಗಳನ್ನ ಆಯಾ ಚುನಾಯಿತ ಪ್ರತಿನಿಧಿಗಳು ಆಯಾ ಗ್ರಾಮ, ಆಯಾ ನಗರಗಳಲ್ಲಿ ಅದು ಮುಂದುವರೆದು ನಿಂತಿದ್ದು ಇಂಥ ಕೆಲಸಗಳೆಲ್ಲ ಮಾಡಬೇಕು. ಯಾವುದೇ ಸಂವಿಧಾನದ ಅಡಿಯಲ್ಲಿ ಕೆಲಸ ಬಂದರೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡಿದಂಥ ಕೆಲಸಗಳನ್ನ ಹಾಳು ಮಾಡ್ರಿ ಅಂತೇಳಿ ಯಾವುದೇ ಕೋರ್ಟು ಕಚೇರಿ ಮತ್ತೊಂದು ಮಗದೊಂದು ಯಾವುದೂ ಹೇಳಲ್ಲ. ಇವರು ಮಾಡ್ತಕ್ಕಂಥ ಬೇಜವಾಬ್ದಾರಿ ಅಂತ ಕೆಲಸಗಳು, ಇವರಿಗೆ ಹಣ ಸಿಗದಿದ್ರೆ ಆ ಕಾಮಗಾರಿಗಳನ್ನ ವಿಳಂಬ ಮಾಡ್ತಾರೆ. ಬಂಧುಗಳೇ, ಇದನ್ನ ನಾವೆಲ್ಲ ನಾಗರಿಕರು ಅಂದ್ರೆ ನಾವು ನೀವು ಎಲ್ಲರೂ ಸಹ ಇದನ್ನ ಮನಗೊಂಡು ಇದನ್ನ ಪ್ರಶ್ನೆ ಮಾಡ್ತಾ ಇರ್ಬೇಕು. ನಾವು ಇದನ್ನ ಪ್ರಶ್ನೆ ಮಾಡಿದಾಗಲೇ ನಮಗೆ ಸಂವಿಧಾನಾತ್ಮಕ ಕೆಲಸಗಳು ನಮಗೆ ದೊರಕೋದು. ನಾವು ಎಲ್ಲಿ ತನಕ ಇದನ್ನ ಪ್ರಶ್ನೆ ಮಾಡಲ್ಲ ಅಲ್ಲೇ ತನಕ ಯಾವುದೇ ಥರದ್ದು ನಮಗೆ ಉತ್ಪನ್ನ ಆಗಲಿ, ಒಂದು ಕೆಲಸದ ಒಂದು ಜವಾಬ್ದಾರಿ ಆಗಲಿ ಯಾವುದೇ ದೊರಕೋದಿಲ್ಲ. ಹಾಗಾಗಿ ನಮಗೆ ಪ್ರಶ್ನೆ ಮಾಡುವಂಥ ಹಕ್ಕು ಈ ಸಂವಿಧಾನದಲ್ಲಿದೆ. ಈ ಸಂವಿಧಾನದ ಹಕ್ಕನ್ನು ನಾವು ಪ್ರತಿಯೊಬ್ಬ ನಾಗರಿಕರು ಬಳಸ್ಕೊಳ್ಬೇಕು. ಬಂಧುಗಳೇ, ಇಲ್ಲಿ ಚುನಾಯಿತ ಪ್ರತಿನಿಧಿಗಳು ಏನ್ ಮಾಡ್ತಾರೆ ಅಂದ್ರೆ ಬೀದಿ ಮೇಲೆ ದುಡ್ಡು ಹಾಕೋದು, ಬೀದಿ ಮೇಲೆ ದುಡ್ಡು ಬಳಸ್ಕೊಳ್ಳೋದು, ಇಷ್ಟೇ ಮಾಡ್ತಾ ಇರೋದು. ಯಾವುದೇ ಕಾಮಗಾರಿಗಳನ್ನು ಕಾಲ ಕಾಲಕ್ಕೆ ಸರಿಯಾಗಿ ಮಾಡಬೇಕು ಅನ್ನೋದು ಒಂದು ಮನೋಭಾವನೆ ಯಾವುದೇ ಪಕ್ಷದ ಚುನಾಯಿತ ಪ್ರತಿನಿಧಿಗಳಿಲ್ಲ. ಇದ್ದುದ್ರಾಗು 2010 ಇಸ್ವಿ ಅಲ್ಲಿಂದ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅವರವರ ಚೇರ್ಗಳನ್ನ ಅವಲಂಬಿಸ್ಕೊಳಕ್ ನೋಡ್ತಾರೆ ಹೊರತು ಯಾವುದೇ ಜನಸಾಮಾನ್ಯರ ನೋಡ್ತಾ ಇಲ್ಲ. 2010ರಿಂದ ಇಲ್ಲಿಯವರೆಗೂ ಇತ್ತೀಚಿನ ದಿನಗಳಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ. ಮಾತೆತ್ತಿದ್ರೆ ಭ್ರಷ್ಟಾಚಾರ. ಇದನ್ನ ನಾವು ಪ್ರಶ್ನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆಗಳು ಜೀವನ ಮಾಡೋದು ದೇಶದಲ್ಲಿ ಕಷ್ಟ ಆಗುತ್ತೆ ಬಂಧುಗಳೇ. ಹಾಗಾಗಿ ಪ್ರತಿನಿತ್ಯ ಪ್ರತಿನಿತ್ಯ ನಮ್ಮಿಂದ GST ಹಣವನ್ನು ತೆಗಿತಾ ಇದ್ದಾರೆ. ಪ್ರತಿಯೊಬ್ಬ ಕೂಲಿ ಮಾಡೋ ಜನ ಮತ್ತು ಒಂದು ಆಲ್ಮರದಲ್ಲಿ ಕೆಳಗಡೆ ವಾಸ ಮಾಡುವಂತ ಭಿಕ್ಷಕನು ಸಹ ಇವತ್ತು ಗೌರ್ಮೆಂಟ್ ಟ್ಯಾಕ್ಸ್ ಕಟ್ತಾ ಐತೆ. ನಮ್ಮ ಟ್ಯಾಕ್ಸ್ ಹಣದಿಂದ ಇವರು ಜೀವನ ಮಾಡ್ತಾ ಇದ್ದಾರೆ. ಕುರ್ಚಿಗಳು ಕುರ್ಚಿ, ಇವರು ಟ್ಯಾಕ್ಸ್ ಜೀವನ, ಐಷಾರಾಮಿ ಕಾರು, ಐಷಾರಾಮಿ ಬಂಗ್ಲೆ ಇಂಥವು ಮಾಡ್ಕೊಂಡು ಓಡಾಡ್ತಾ ಇದಾರೆ ಬಂಧುಗಳೇ. ಓಡಾಡ್ಲಿ, ಅಷ್ಟು ಓಡಾಡಿದ್ರೆ ನಮಗೆ ಸಂತೋಷ. ಆದ್ರೆ ಇಂಥ ಸಾರ್ವಜನಿಕ ಕೆಲಸಗಳನ್ನ ಅವರು ಮಾಡ್ತಾ ಇಲ್ಲ ನಿಗಾ ಇಟ್ಟು. ಇದರಿಂದ ನಾವು ಎಚ್ಚೆತ್ತಂದು ಇವರಿಗೆ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡೋದಲ್ಲಿಕ್ಕೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಯಾಕಾಗಿಲ್ಲ, ಏನಾಕೈತಿ, ಇದಕ್ಕೆ ಹಣ ಇಲ್ವಾ ಸರ್ಕಾರಕ್ಕೆ, ನಾವು ಕೊಟ್ಟಿರೋಂಥ ಟ್ಯಾಕ್ಸ್ ಇಲ್ವಾ, ನಿಮ್ಮ ಹತ್ರ ಇಲ್ವಾ ಹೇಳಿ, ಇನ್ನೂ ಟ್ಯಾಕ್ಸ್ ಬೇಕಾದ್ರೆ ಕೊಡ್ತೀವಿ ಅಂತೇಳಿ ಮುಂದಾಗಿ ಹೋದ್ರೆ ಅವ್ರ ಮನೆ ಹತ್ರಕ್ಕೆ ಇಂಥ ಸಾರ್ವಜನಿಕರ ಕೆಲಸಗಳು ದಯವಿಟ್ಟು ಆಗ್ತವೆ. ಇದು ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಇಂಥ ಸಾಕಷ್ಟು ಕಾಮಗಾರಿಗಳು ವಿಳಂಬವಾಗಿದ್ದಾವೆ. ಇವತ್ತು ಭದ್ರಾವತಿ ಒಂದೇ ತಕ್ಕ ಒಂದು ಸೇತುವೆ ಅಂತ ಅಲ್ಲ, ಇಡೀ ಜಿಲ್ಲೆ ಒಳಗೆ, ಇಡೀ ದೇಶದೊಳಗೆ, ಇಡೀ ರಾಜ್ಯದೊಳಗೆ ಇಂಥ ಕಾಮಗಾರಿಗಳು ಸಾಕಷ್ಟು ನಿಂತಿದ್ದಾವೆ. ಬಹಳ ಉದಾಹರಣೆಯಾಗಿ ನೋಡೋದಾದ್ರೆ ಎಲ್ಲಿ ಗಲ್ಲಿ ಗಲ್ಲಿಗೊಳಗೆಲ್ಲ ಎಲ್ಲ ಏನು ಅವ್ರದ್ದು ಉದ್ದೇಶ, ಉದ್ಘಾಟನೆ ಮಾಡೋದು, ಹಣ ಕಾಮಗಾರಿಗೆ ಹಾಕ್ಸೋದು, ಅಡ್ವಾನ್ಸ್ ಪೊಸಿಷನ್ ತಗೊಳೋದು, ಕೈ ಬಿಡೋದು. ಅಡ್ವಾನ್ಸ್ ಬಂದ್ರೆ ಸಾಕು ಅವರಿಗೆ ಪರ್ಸೆಂಟೇಜ್, ಮುಂದೆ ಕೆಲಸ ಆದ್ರೆ ಮಿತ್ರನ ಅಧಿಕಾರಿಗಳು. ಆ ರೀತಿ ಇವತ್ತು ಅಧಿಕಾರಿಗಳು ಇವತ್ತು ಆ ರೀತಿ ನಮ್ಮ ಚುನಾಯಿತ ನೀತಿ ಪ್ರತಿನಿಧಿಗಳು ಆ ಒಂದು ಲೈನಿಗೆ ಬಂದ್ಬಿಟ್ಟಿದ್ದಾರೆ ಬಂಧುಗಳು. ಅದು ಆಗ್ಬಾರ್ದು ಮುಂದೆ. ಇದನ್ನ KRS ಪಕ್ಷ ಸಂಪೂರ್ಣವಾಗಿ ಖಂಡಿಸ್ತಾ ಇದ್ದೇವೆ. ಅವ್ರ ಹಿಂದೆನೂ ಬೆನ್ನತ್ತಿದೀವಿ ನಾವು. ಮನೆಯ ಕುಂತಿಲ್ಲ ಬಂಧುಗಳು, ರೋಡ್ ಮೇಲೆ ಅದೀವಿ, ಮತ್ತೆ ಅಧಿಕಾರಿಗಳು ಆಫೀಸ್ಗಳ ಮೇಲೂ ಹೋಗ್ತಾ ಇದೀವಿ, ಚುನಾಯಿತ ಪ್ರತಿನಿಧಿಗಳು ಪ್ರಶ್ನೆ ಮಾಡ್ತಾ ಇದೀವಿ. ಬಂಧುಗಳ, ಈ ಹಕ್ಕು ನಿಮ್ಮೆಲ್ಲರಿಗೂ ಐತೆ, ನಮ್ಮೊಬ್ಬರಿಗೆ ಅಲ್ಲ, ನಮ್ಮ KRSನರಿಗೆ ಅಲ್ಲ, ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕಿದೆ. ಈ ಹಕ್ಕನ್ನ ತಾವು ಉಪಯೋಗಿಸಬೇಕು. ನೀವು ಉಪಯೋಗಿಸಿದಲ್ಲಿ ಎಲ್ಲ ಕಾಮಗಾರಿಗಳು ಸ್ವಚ್ಛತವಾಗಿರ್ತವೆ, ಇಡೀ ದೇಶದಲ್ಲಿ ಎಲ್ಲ ಸ್ವಚ್ಛತೆ ಆಗಿರ್ತದೆ. ಇವರು ಮಾತೆತ್ತಿದ್ರೆ ಸುಳ್ಳು ಹೇಳ್ತಾರೆ ಬಂಧುಗಳೇ, ಪ್ರತಿ ಮಾತಿಗೂ ಸುಳ್ಳು ಹೇಳ್ತಿದ್ದಾರೆ. ಹಾಗಾಗಿ ಇವ್ರಿಗೆ ಸುಳ್ಳು ಹೇಳಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಎರಡು ಮಾತುಗಳನ್ನ ಆಡಿ ಮುಗಿಸ್ತಾ ಇದ್ದೀನಿ ಬಂಧುಗಳೇ.
KRS ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ನಮ್ಮ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿಯಾದ ಮಂಜುನಾಥ್ ಎಸ್ ಅವರಿಗೆ, ಶಿವಮೊಗ್ಗ ಜಿಲ್ಲಾ ನಮ್ಮ ಏನು ಇವತ್ತು ಭಾಷಣ ಮಾಡಿ ಈಗ ಭಾಷಣ ಮಾಡಿದ ನಮ್ಮ SK ಪ್ರಭು ಅವರಿಗೆ ನಮ್ಮ ತಾಲೂಕು ಸಮಿತಿಯಿಂದ ಮತ್ತು ಜಿಲ್ಲಾ ಸಮಿತಿಯಿಂದ ಧನ್ಯವಾದಗಳು ಹೇಳ್ತಾ ಹಲವಾರು ವಿಚಾರಗಳನ್ನ ಹೇಳಿದ್ರು. ಇದು ಪ್ರಶ್ನೆ ಮಾಡುವಂಥದ್ದು ನಮ್ಮ KRS ಪಕ್ಷದ ಒಬ್ಬರದೇ ಕರ್ತವ್ಯ ಅಲ್ಲ. ಭದ್ರಾವತಿ ತಾಲೂಕಲ್ಲಿರೋ ಸರ್ವ ಸಾರ್ವಜನಿಕರ ಒಂದು ಜವಾಬ್ದಾರಿ ಇದು. ನಾವು ಒಬ್ಬರೇ ಓಡಾಡೋದಂತ ಅಲ್ಲ, ಈ ಕ್ಷೇತ್ರದಲ್ಲಿ ನಾವು ಹೋರಾಟ ಮಾಡ್ತಾ ಇರೋದು. ನೀವುಗಳು, ನಿಮ್ಮ ಮಕ್ಕಳು ಎಲ್ಲರೂ ಓಡಾಡೋಂಥ ಒಂದು ಜಾಗವನ್ನ ನಾವು ಇವತ್ತು ಆ ಸೇತುವೆನ ಪೂರ್ಣಗೊಳಿಸೋಕ್ಕೋಸ್ಕರ ಇವತ್ತು KRS ಪಕ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಇದೇ ರೀತಿಯಾಗಿ ನೀವು ಬಂದು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಈ ಸೇತುವೆ ಪ್ರತಿಭಟನೆ ಬಂದು ನಾವೇನೇ ಕೆಲಸ ಮಾಡೋದಕ್ಕೆ ಬರ್ತಿಲ್ಲ, ಅರ್ಜಿ ಕೊಟ್ಟಿದ್ದ ಅದೆಲ್ಲ ಹೇಳ್ತಿದ್ದೆ.
ನಾವು ಈ ಒಂದು ಸೇತುವೆ ಕಾಮಗಾರಿ ಪೂರ್ಣಗೊಳಿಸೋದಕ್ಕೋಸ್ಕರ ನಮ್ಮ ತಾಲೂಕು ಸಮಿತಿ, ನಮ್ಮ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಏನ್ KRDCL ಅಧಿಕಾರಿಗಳಿಗೆ ಮನವಿ,
ದಂಡಾಧಿಕಾರಿ ಬರ್ತಿಲ್ಲ, ತಹಸೀಲ್ದಾರ್
ತಹಶೀಲ್ದಾರ್ ಮುಖಾಂತರ ಈ KRDCL ಅಧಿಕಾರಿಗಳಿಗೆ ಪತ್ರವನ್ನು ಬರೆದಿರ್ತೀವಿ. ಸರ್, ದಯವಿಟ್ಟು ಈ ಒಂದು ಸೇತುವೆಯನ್ನು ಒಂದು ತಿಂಗಳೊಳಗಡೆ ಕಾಮಗಾರಿ ಪೂರ್ಣಗೊಳಿಸಿ ನಮಗೆ ಸಾರ್ವಜನಿಕರಿಗೆ ಮುಕ್ತವಾಗಿ ಸಂಚರಿಸಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ಪತ್ರವನ್ನು ಬರೆದಿರ್ತೀವಿ. ಆ ಪತ್ರಕ್ಕೆ ಯಾವುದೇ ರೀತಿಯಾದಂಥ ಉತ್ತರ ಸಿಕ್ಕಿರಲ್ಲ. ಮತ್ತೆ ಇಷ್ಟು ದಿನಗಳಾದ್ಮೇಲೆ ನಾವು ಹೋರಾಟ ಹಮ್ಮಿಕೊಂತೀವಿ ಅಂತ ಹೇಳಿ ಅವರಿಗೆ ಪತ್ರದಲ್ಲೂ ಸಹ ತಿಳಿಸಿರ್ತೀವಿ. ಆದ್ರೂ ಅವರು ತಮ್ಮ ಬೇಜವಾಬ್ದಾರಿತನದಿಂದ ಯಾವುದೇ ಪತ್ರವನ್ನು ಬರೆಯದೆ ಈ ಸೇತುವೆಗೆ ಬೇಕಾಗಿದ್ದಂತ ಏನು ಮುಂದೆ ಹರಿಸ್ತೀವಿ ಅಂತ ಒಂದು ತಿಳುವಳಿಕೆಯನ್ನು ಸಹ ನಮಗೆ ಹೇಳದೆ ಅವರ ಬೇಕಾಬಿಟ್ಟಿಯಾಗಿ ಅವರ ಒಂದು ಅಧಿಕಾರ ಆಡಳಿತವನ್ನು ನಡೆಸ್ತಾ ಇರ್ತಾರೆ. ಮತ್ತೆ ಈ KRS ಪಕ್ಷದಿಂದ ಏನ್ ಆಗ್ಬೇಕಾಗಿದೆ, ಈ ಸೇತುವೆಯನ್ನು ಉಳಿಸ್ಕೋಬೇಕಾಗಿದೆ, ಆ ಎಲ್ಲಾ ಪ್ರಯತ್ನಗಳನ್ನ, ಹೋರಾಟವನ್ನು ಇವತ್ತು KRS ಪಕ್ಷ ನಮ್ಮ ಜೊತೆ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ರಾಜ್ಯ ಸಮಿತಿಯವರಾಗಿರ್ಬೋದು, ಜಿಲ್ಲಾ ಸಮಿತಿಯವರಾಗಿರ್ಬೋದು, ಯಾವ್ಯಾವ ಹಂತದಲ್ಲಿ ಹೋಗಿ ಅಧಿಕಾರಿಗಳನ್ನ ಭೇಟಿ ಆಗ್ಬೇಕು, ಅಧಿಕಾರಿಗಳು ಕೆಲಸ ಮಾಡ್ಲಿಲ್ದಿದ್ದ ರೀತಿಯಲ್ಲಿ ನಮ್ಮ ಒಂದು ಏನ್ ಮನವಿಗೆ ಸ್ಪಂದಿಸಿದಂತ ರೀತಿಯಲ್ಲಿ ಸ್ಪಂದಿಸಿದಾಗ ಯಾವ ರೀತಿಯಾಗಿ ನಾವು ಹೋರಾಟವನ್ನು ಹಮ್ಮಿಕೋಬೇಕು ಅನ್ನೋದನ್ನ ನಮ್ಮ ರಾಜ್ಯ ಸಮಿತಿಯ ಹಿರಿಯರು ನಮಗೆ ತಿಳಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ನಾವು ನಮ್ಮ ಭದ್ರಾವತಿಯ ಏಳಿಗೆಗೋಸ್ಕರ KRS ಪಕ್ಷದ ವತಿಯಿಂದ ಒಂದು ಹೋರಾಟಗಳನ್ನಾಗಿರ್ಬೋದು, ಅಭಿಯಾನಗಳನ್ನಾಗಿರ್ಬೋದು ಹಮ್ಮಿಕೊಳ್ತಾ ಇರ್ತೀವಿ. ನಾವು ಏನು ಒಂದು ಮನವಿಯಲ್ಲಿ ತಿಳಿಸಿದೀವಿ ಅಂತ ಅಂದ್ರೆ ಅಧಿಕಾರಿಗಳಿಗೆ ಈ KRDCL ಮತ್ತೆ ಏನ್ ಸಂಸ್ಥೆ ಇದೆ ಅವರು ಮತ್ತೆ ಮಾನ್ಯ DC ಅವರು, ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಈ ಒಂದು ಸೇತುವೆಗೆ ಏನ್ ಅಡ್ಡಿ ಇದೆ ಅನ್ನೋದನ್ನ ಸಾರ್ವಜನಿಕವಾಗಿ ಬಹಿರಂಗವಾಗಿ ಇಲ್ಲಿ ತಿಳಿಸ್ಬೇಕು ಅಂತ ನಾವು ಅರ್ಜಿಯಲ್ಲಿ ತಿಳಿಸಿರ್ತೀವಿ. ಆದ್ರೂನು ಇದ್ ಮಾಡ್ಕೊಂಡಿರಲ್ಲ. ಮತ್ತೆ ನಮ್ಮ ಪೊಲೀಸ್ ಇಲಾಖೆಯವರಿಗೆ ರಕ್ಷಣೆ ಕೋರಿರ್ತೀವಿ, ಅವರು ಆ ರಕ್ಷಣೆಯನ್ನ ನೀಡಿರ್ತಾರೆ. ಇದೇ ರೀತಿಯಾಗಿ ಹೋರಾಟ ಮುಂದುವರಿಯುತ್ತೆ. ಅಧಿಕಾರಿಗಳು ಯಾರು ಈ ಸ್ಥಳಕ್ಕೆ ಬರಲ್ಲ ಅಲ್ಲಿವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ಆ ಹೋರಾಟಕ್ಕೆ ನಮ್ಮ ಜಿಲ್ಲಾ ಸಮಿತಿಯವರು ಸಹಕರಿಸ್ತಾರೆ ಅಂತ, ಮತ್ತೆ ಭದ್ರಾವತಿ ಜನತೆ ಹೆಚ್ಚಾಗಿ ಬಂದು ಸಹಕರಿಸಬೇಕು ಅಂತ ಕೇಳ್ಕೊಂತ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀವಿ.
ಇದು ಬೇರೆ ಬೇರೆ ಇದುವರೆಗೂ ನಾವು KRS ಪಕ್ಷದ ಭದ್ರಾವತಿ ನಗರದಲ್ಲಿ ಏನೇನು ಹೋರಾಟ ಮಾಡ್ತೀವಿ ಅದನ್ನು
ದಯಾನ.
ನಮಸ್ಕಾರ ಬಂಧುಗಳೇ, ನಮ್ಮ ಭದ್ರಾವತಿಯ KRS ಪಕ್ಷ ಇದು ಕರ್ನಾಟಕ ರಾಜ್ಯದ ಒಂದು ರಾಜಕೀಯ ಪಕ್ಷ. ಇದು ಈ ಪಕ್ಷದ ವತಿಯಲ್ಲಿ ನಮ್ಮ ಭದ್ರಾವತಿ ಘಟಕದಿಂದ ಕಳೆದ ಸುಮಾರು 4-5 ತಿಂಗಳುಗಳಿಂದ ಸುಮಾರು ಹೋರಾಟ, ಜನಪರ ಹೋರಾಟವನ್ನು ಹಮ್ಮಿಕೊಂಡು ನಾವು ಮಾಡಿದ್ದೀವಿ.
ಹಲೋ, ನಾನು ಇಲ್ಲಿ ಅಂಗಡಿ ಬಿಡ್ದಲ್ಲಿದ್ದೀನಿ ಹೇಳು. ಈಗ ಗಾಡಿ ನನ್ನ ಹತ್ರ ಐತೆ, ತಗೊಂಡೋಗು. ಇಲ್ಲಿ ಹೊಸ ಸೇತುವೆ ಐತಲ್ಲ ಅಲ್ಲಿ, ಬನಶಂಕರಿ ದೇವಸ್ಥಾನ,
ಅದರಲ್ಲಿ ಒಂದು ಕೆಲವೊಂದು ಹೇಳ್ಬೇಕಾದ್ರೆ, ಇತ್ತೀಚೆಗೆ ಭದ್ರಾವತಿಯ ಬಸವೇಶ್ವರ ಸರ್ಕಲ್ನಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕ RO filter, ಅದು ಯಾವುದೇ ರೀತಿಯ ಸಾರ್ವಜನಿಕ ಬಳಕೆಗೆ ಲಭ್ಯವಾಗದೆ
ಬನಶಂಕರಿ ದೇವಸ್ಥಾನ ಇದೆಯಲ್ಲ ಅಲ್ಲಿದೆ. ಹಾ, ಬೈಕ್ ಇಲ್ಲಿ ನನ್ನ ಹತ್ರ ಐತೆ, ಇಲ್ಲಿ ಬಂದು ಇಸ್ಕೊಂಡು ಬಾ. ನಾನು ಡ್ರಾಪ್ ಆಗ್ತೀನಿ ಇಲ್ಲಿ ಅಂಗಡಿ ಬಿಡ್ದೆ ಮಾಧವಾಚಾರ್ಯ ಸರ್ಕಲ್ ಹತ್ರ ಬಾ.
ಅದು ಹಾಳಾಗಿತ್ತು. ಅದನ್ನ ನಾವು ಮನಗಂಡು ನಮ್ಮ ಪಕ್ಷದ ವತಿಯಿಂದ ಭದ್ರಾವತಿಯಲ್ಲಿರುವ ಸುಮಾರು 5-6 ಶುದ್ಧ ನೀರಿನ ಘಟಕ RO filter ಉಚಿತ ನೀರಾಗಿರುತ್ತೆ ಇದು ಕುಡಿಲಿಕ್ಕೆ ಜನರಿಗೆ.
ಎಲ್ಲಿದ್ಯಾ ಮಾಧವಾಚಾರ್ಯ ಸರ್ಕಲ್ ಅಲ್ಲಿ?
ಅವೆಲ್ಲವನ್ನು ನಾವು ಖುದ್ದಾಗಿ ಹೋಗಿ ಪರಿಶೀಲಿಸಿ ಯಾವ ಘಟಕಗಳು ಜನ ಬಳಕೆಗೆ ಯೋಗ್ಯವಾಗಿಲ್ಲ ಅದನ್ನೆಲ್ಲ ನಗರಸಭೆಯ ಗಮನಕ್ಕೆ ತಂದು ಅವರು ಖುದ್ದಾಗಿ ಬಂದು ಅದರ ಮುತುವರ್ಜಿ ತಗೊಂಡು ಜನಬಳಕೆ ಯೋಗ್ಯವಾಗುವಂತೆ ರೆಡಿ ಮಾಡಿಕೊಟ್ಟಿದ್ದಾರೆ. ನಂತರ ನಾವು ನಗರಸಭೆಯಲ್ಲಿ ಬಹಳಷ್ಟು ನಮಗೆ ದೂರುಗಳು ಬರ್ತಾ ಇತ್ತು, ಸಾರ್ವಜನಿಕ ದೂರುಗಳು. ನಾವು ಭದ್ರಾವತಿ ನಗರಸಭೆಗೆ ಹೋದ್ರೆ ಯಾವುದೇ ಕೆಲಸ ಬೇಗ ಆಗಲ್ಲ, ಬಹಳಷ್ಟು ನಮ್ಮನ್ನ ಎಳೆದಾಡ್ತಾರೆ. ದಯವಿಟ್ಟು ನಿಮ್ಮ ಪಕ್ಷದಿಂದ ಒಂಚೂರು ಏನಾದ್ರೂ ನೋಡಿ ಸರ್, ಒಂಚೂರು ನಗರಸಭೆಯಲ್ಲಿ ಹೋಗಿ ಯಾವ ರೀತಿ ಕಾರ್ಯವೈಖರಿ ಇದೆ ಅಂತ ನೋಡಿ, ಒಂಚೂರು ಏನಾದ್ರೂ ಒಂದು ಸಹಾಯ ಮಾಡಿ ಸರ್ ಅನ್ನೋದು ನಮಗೆ ಸಾರ್ವಜನಿಕರ ದೂರ ಬಂದ ಕಾರಣ ನಮ್ಮ ಜಿಲ್ಲಾ ಉಸ್ತುವಾರಿಯಾದಂತ ಶ್ರೀಯುತ ಮಂಜುನಾಥ್ ಸರ್ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದಂತ ನಾಗರಾಜ್ ಸಿಂಗ್ ಅವರ ನೇತೃತ್ವದಲ್ಲಿ ಒಂದು ದಿನ ನಗರಸಭೆ ಅಭಿಯಾನವನ್ನು ಕೂಡ ಮಾಡಿರ್ತೀವಿ. ಅಲ್ಲಿ ಬಹಳಷ್ಟು ಕರ್ತವ್ಯ ಲೋಪಗಳು ನಮ್ಮ ಗಮನಕ್ಕೆ ಬಂದು ಅಲ್ಲಿರುವಂತಹ ಆಯುಕ್ತರಿಗೆ ಮನವಿಯನ್ನು ಕೊಟ್ಟು ಈ ರೀತಿಯ ಕರ್ತವ್ಯ ಲೋಪಗಳು ದಯವಿಟ್ಟು ಸರಿಪಡಿಸಿಕೊಳ್ಳಿ, ಮುಂದಿನ ದಿನದಲ್ಲಿ ನಮ್ಮ ಇಂತಹ ಅಭಿಯಾನಗಳು ಮತ್ತೆ ಮತ್ತೆ ನಡೀತಾ ಇರ್ತವೆ, ದಯವಿಟ್ಟು ಕರ್ತವ್ಯ ಲೋಪಗಳು ಆಗದೇ ಇರುವ ರೀತಿಯಲ್ಲಿ ಮುನ್ನೆಚ್ಚರಿಕೆ ತಗೊಂಡು ಜಾಗೃತಿ ವಹಿಸಿ ಅಂತ ಅವರಿಗೆ ಮನವಿ ಕೊಟ್ಟಿರ್ತೀವಿ. ನಂತರ ಸರ್ಕಾರಿ ಭದ್ರಾವತಿಯ ಸಾರ್ವಜನಿಕ ಆಸ್ಪತ್ರೆ ಅಲ್ಲೂ ಒಂದು ಸಣ್ಣದಾಗಿ ಅಭಿಯಾನವನ್ನು ಮಾಡಿದ್ವಿ. ಮೊನ್ನೆ ಕಳೆದ 15 ತಿಂಗಳ ಹಿಂದೆ ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನವನ್ನು ಅದನ್ನು ಕೂಡ ಮಾಡಿ ಇಲ್ಲಿ ಕನಕ ಮಂಟಪದ ಹತ್ರ ಇರುವಂತ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ, ಅದು ಬಾಲಕಿಯರ ಶಾಲೆ. ಅಲ್ಲಿ ಈಗ ಬಾಲಕಿಯರು ಮತ್ತು ಬಾಲಕರು ಎರಡೂ ನಡೀತಾ ಇರುತ್ತೆ. ಅಲ್ಲಿರುವಂತ ಅವ್ಯವಸ್ಥೆ ಬಗ್ಗೆ ಅಲ್ಲಿರುವಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರ ಗಮನಕ್ಕೆ ತಂದು ಅಲ್ಲಿಗೆ ಬೇಕಾದಂತ ಅಗತ್ಯ ವ್ಯವಸ್ಥೆಗಳನ್ನು ಮಾಡಿಕೊಡುವ ಹಾಗೆ ಒತ್ತಾಯಿಸಿ ಕೂಡ ಮಾಡಿರ್ತೇವೆ. ಇವತ್ತು ನಾವು ಏನೊಂದು ಹೊಸ ಸೇತುವೆ ಕಾಮಗಾರಿ ವಿಳಂಬದ ವಿರುದ್ಧ ಒಂದು ಹೋರಾಟ ಮಾಡ್ತಾ ಇದೀವಿ. ಇದು ಕಳೆದ 2 ತಿಂಗಳ ಹಿಂದೆನೇ ನಡೆಯಬೇಕಾಗಿದ್ದಂತ ಹೋರಾಟ ಇದು. ಮಧ್ಯ ಈ ಸಣ್ಣ ಸಣ್ಣ ಈ ಕಾರ್ಯಕ್ರಮಗಳು ಮಾಡಿರೋದ್ರಿಂದ ಸ್ವಲ್ಪ ವಿಳಂಬ ಆಗಿ ಇವತ್ತು ನಡೀತಾ ಇದೆ. ಇದರ ಉದ್ದೇಶ ಇಷ್ಟೇ, ಭದ್ರಾವತಿ ಜನರಿಗೆ ಮುಖ್ಯವಾಗಿ ಬೇಕಾದಂತ ಇದೊಂದು ಹೊಸ ಸೇತುವೆ ಬಹಳ ಅಗತ್ಯ ಇದು. ಇಲ್ಲಿ ಪಕ್ಕದಲ್ಲಿರುವಂತ ವಿಶ್ವೇಶ್ವರಯ್ಯರ ಕಾಲದಲ್ಲಿ ಕಟ್ಟಿಸಿರುವಂತ ಒಂದು ಸೇತುವೆ 1860ನೇ ಇಸ್ವಿಯಲ್ಲಿ ತಯಾರಾದಂತ ನಿರ್ಮಾಣವಾದಂತ ಸೇತುವೆ ಅದು. ಯಾವುದೇ ಒಂದು ಸೇತುವೆಗೆ ಅದರದ್ದೇ ಆದ ಒಂದು ಜೀವಿತಾವಧಿ ಇರುತ್ತೆ. ಸುಮಾರು 80ರಿಂದ 100 ವರ್ಷಗಳು ಅಂತ ತಗೊಂಡು ಅದು 140 ವರ್ಷಗಳಿಂದನೂ ಜಾಸ್ತಿ ನಮಗೆ ಬಳಕೆಯಲ್ಲಿದೆ. ಅದರಿಂದಾಗಿ ಈ ಹೊಸ ಸೇತುವೆ ಒಂದು ನಿರ್ಮಾಣ ಕಾಮಗಾರಿ ಅರ್ಧಕ್ಕೆ ನಿಂತಿರೋದ್ರಿಂದ ಆದಷ್ಟು ಬೇಗ ಜನ ಬಳಕೆಗೆ ಇದು ಉಪಯೋಗ ಆಗಬೇಕು. ಹಳೆ ಸೇತುವೆ ಏನಿದೆ ಅದು ಯಾವತ್ತೂ ನಮಗೆ ತೊಂದರೆ ಕೊಡುತ್ತೆ ಅನ್ನುವ ಒಂದು ಭಯದಿಂದ ಇದರ ಒಂದು ನಿರ್ಮಾಣ ಕಾಮಗಾರಿ ಅತಿ ವೇಗದಲ್ಲಿ ನಡೆಯುವ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಭದ್ರಾವತಿ ಅಂಡರ್ ಬ್ರಿಡ್ಜ್ ಇಂದ ಪಾದಯಾತ್ರೆ ಮುಖಾಂತರ ಈ ಹೊಸ ಸೇತುವೆಗೆ ಬಂದು ಇಲ್ಲಿ ಧರಣಿ ಕೊಡ್ತಾ ಇದ್ದೀವಿ. ಈ ಧರಣಿ ನಮಗಾಗಿ, ನಿಮಗಾಗಿ ಮತ್ತು ಭದ್ರಾವತಿಯ ಜನತೆಗಾಗಿ ಹಾಗೂ ರಾಜ್ಯದ ಜನತೆಗಾಗಿ. ಇಲ್ಲಿಂದ ಬೆಂಗಳೂರಿಂದ ಬಂದಂತ ಮೈಸೂರು, ಹಲವು ಜಿಲ್ಲೆಗಳಿಂದ ಬಂದು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂತ ಜನರು ಕೂಡ ಇರ್ತಾರೆ, ಅವರಿಗೂ ಇದು ಬಳಕೆ ಆಗುತ್ತೆ. ಆ ಎಲ್ಲ ದೃಷ್ಟಿ ಇಟ್ಕೊಂಡು ಆದಷ್ಟು ಬೇಗ ಈ ಹೊಸ ಸೇತುವೆ ಕಾಮಗಾರಿ ಪೂರ್ಣಗೊಳ್ಳಬೇಕು ಅನ್ನೋ ಒತ್ತಾಯವನ್ನು ಇಟ್ಕೊಂಡು ಇವತ್ತು ಧರಣಿ ಕೊಡ್ತಾ ಇದ್ದೀವಿ. ಅಹೋರಾತ್ರಿ ಧರಣಿ. ನಮ್ಮ ಜಿಲ್ಲಾಧಿಕಾರಿಗಳು, ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂತ ಸೆಲ್ವಮಣಿ ಸರ್ ಅವರಿಗೂ ಹಾಗೂ KRDCL ಅಧಿಕಾರಿಗಳು ಅವರುಗಳು ಬಂದು ಇಲ್ಲಿ ಸಮಸ್ಯೆಯನ್ನ ಖುದ್ದಾಗಿ ಕಣ್ಣಾರೆ ನೋಡಿ ಆಲಿಸಿ ಸಾರ್ವಜನಿಕರ ಮುಂದೆ ಈ ಸೇತುವೆ ಯಾವ ಕಾರಣಕ್ಕೆ ವಿಳಂಬ ಆಗಿದೆ, ಯಾವಾಗ ಪೂರ್ಣಗೊಳ್ಳುತ್ತೆ ಅನ್ನೋ ಒಂದು ಮಾಹಿತಿ ಕೊಟ್ಟು ಸಾರ್ವಜನಿಕರಿಗೆ ಅನುಕೂಲವಾಗಂತೆ ಅತಿ ಶೀಘ್ರದಲ್ಲಿ ಪೂರ್ಣಗೊಳಿಸಿಕೊಡುವಂತೆ ಒಂದು ಮನವಿ ಮಾಡೋ ಮುಖಾಂತರ ಹಾಗೂ ಅವರು ಸಾರ್ವಜನಿಕರ ಮುಂದೆ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡುವ ಒಂದು ಧ್ಯೇಯವನ್ನು ಇಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಅಹೋರಾತ್ರಿ ಧರಣಿ, ಹಗಲು ರಾತ್ರಿ ಕೂಡ ಧರಣಿ ಇರುತ್ತೆ. ಎಲ್ಲಿವರೆಗೆ ಅಧಿಕಾರಿಗಳು ನಮ್ಮ ಹತ್ರ ಬಂದು ನಮ್ಮ ಸಮಸ್ಯೆಯನ್ನು ಆಲಿಸಿ ಅದಕ್ಕೆ ಪೂರಕ ಸೂಕ್ತ ಕ್ರಮಗಳನ್ನು, ಅಗತ್ಯ ಅಂಶಗಳನ್ನು ನಮಗೆ ನೀಡುವವರೆಗೂ ಈ ಒಂದು ಹೋರಾಟ ನಡೀತಾ ಇರುತ್ತೆ. ಯಜಮಾನ್ರು, ದಯವಿಟ್ಟು ಕಾರ್ ತೆಗೀರಿ, ಇಲ್ಲಿ ಹೋರಾಟ ನಡೀತಿದೆ, ದಯವಿಟ್ಟು ಕಾರ್ ತೆಗೀರಿ, ಇಲ್ಲಿ ನಿಲ್ಸ್ಬೇಡಿ. ಇಲ್ಲಿ ಆಯ್ತಾ? ಭದ್ರಾವತಿ ಜನತೆ ದಯವಿಟ್ಟು ನಮ್ಮ ಒಂದು ಹೋರಾಟಕ್ಕೆ ಬಂದು ಭಾಗವಹಿಸಿ ಅಂತ ಕೇಳ್ಕೊಳ್ತಾ ಈಗ ಒಂದೆರಡು
ಅಧ್ಯಕ್ಷರೇ,
ಭದ್ರಾವತಿಯ ಹೊಸ ಸೇತುವೆ ಕಾಮಗಾರಿಯನ್ನು ಅಪೂರ್ಣಗೊಳಿಸಿದ KRDCL ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ
ಸುಮಾರು 28 ಕೋಟಿ ಹಣವನ್ನು ನೀರಿಗೆ ಚೆಲ್ಲಿದ KRDCL ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ
ಭ್ರಷ್ಟ KRDCL ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ಹೊಸ ಸೇತುವೆ ಕಾಮಗಾರಿ,
ಪೂರ್ಣಗೊಳ್ಳಲಿ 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 ಪೂರ್ಣಗೊಳ್ಳಲಿ.
ಹೊಸ ಸೇತುವೆ ಕಾಮಗಾರಿ, ಹೊಸ ಸೇತುವೆ ಕಾಮಗಾರಿ KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ.
ಜೈ ಜೈ.
ಈಗ ಭದ್ರಾವತಿ ತಾಲೂಕಿನ KRS ಪಕ್ಷದ ಅಧ್ಯಕ್ಷರಾದಂತಹ ನಾಗರಾಜ್ ಸಿಂಧೆ ಸರ್ ಅವರು ಅವರ ಒಂದು ಎರಡು ಮನದಾಳದ ಮಾತನ್ನು ಆಡ್ತಾರೆ.
ಬಂಧುಗಳೇ, ನಮಸ್ಕಾರ.
ಸರ್
ಈ ದಿನ ನಾವು ನಮ್ಮ KRS ಪಕ್ಷದ ವತಿಯಿಂದ ಭದ್ರಾವತಿ ತಾಲೂಕಿನಲ್ಲಿ ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥ
ಬರ್ರಿ ಬರ್ರಿ, ಆ ರೊಟ್ಟಿ ಬೇಡ. ಏ ಶೋರೂಮಲ್ಲಿ TV ತಗೊಬರ್ತೀನಿ ದೊಡ್ಡದು.
ಸೇತುವೆ ಕಾರ್ಯ ಈ 8-10 ವರ್ಷಗಳಿಂದ ವಿಳಂಬ ಆಗಿದೆ. ಈ ಸೇತುವೆ ಕಾರ್ಯ ಆದಷ್ಟು ಬೇಗ ಅದನ್ನು ಮುಕ್ತಾಯಗೊಳಿಸಿ ಸಾರ್ವಜನಿಕರಿಗೆ ಓಡಾಟಕ್ಕೆ ಪಾದಾರ್ಪಣೆಗೆ ಸಮರ್ಪಿಸೋದಕ್ಕಾಗಿ ಈ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇದು ತುಂಬಾ ವಿಳಂಬ ಆಗ್ತಾ ಇದೆ. ನಮ್ಮ ಸಾರ್ವಜನಿಕರ ಹಣ ವ್ಯಯ ಆಗಿದೆ. ಇದಕ್ಕೆ ಸಾಧಾರಣವಾಗಿ 28-30 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಸೇತುವೆ. ಈ ಸೇತುವೆ ಇದುವರೆಗೂ ಮುಕ್ತವಾಗಿ ಅವಕಾಶಕ್ಕೆ ಓಡಾಟಕ್ಕೆ ಮುಕ್ತವಾಗಿಲ್ಲ. ಕಾರಣಾಂತರಗಳಿಂದ ಯಾವುದೋ ಕ್ಷುಲ್ಲಕ ಕಾರಣಗಳು ಇಟ್ಕೊಂಡು ಅವರು ಈ ಸೇತುವೆಯನ್ನು ವಿಳಂಬ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಏನು ತಾಲೂಕು ಅಧಿಕಾರಿಗಳು ಮತ್ತೆ ನಮ್ಮ ಏನು ಜನಪ್ರತಿನಿಧಿಗಳು ಯಾರೇ ಆಗಲಿ ಈ ವಿಚಾರವಾಗಿ ಪ್ರತಿಧ್ವನಿ ಎತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಆಸಕ್ತಿ ಇಲ್ಲ. ಅವ್ರಿಗೆ ಆಸಕ್ತಿ ಇದ್ದಿದ್ರೆ ಈ ಸೇತುವೆ ಕಾಮಗಾರಿ ಈಗಾಗಲೇ ಯಾವತ್ತೂ ಅದು ಜನಗಳಿಗೆ ಮುಕ್ತವಾಗಿ ದೊರಕ್ತಾ ಇತ್ತು. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ಸೇತುವೆಗೆ ವ್ಯಯ ಆಗಿರುವಂತ ಸಾರ್ವಜನಿಕರ ಹಣ 28ರಿಂದ 30 ಕೋಟಿ ಹಣ ಅನವಶ್ಯಕವಾಗಿ ವೇಸ್ಟ್ ಆಗಿ ಬಿದ್ದಿದೆ. ಯಾವುದೋ ಒಂದು ಸಣ್ಣ ಕಾರಣ ಇರ್ಬೋದು, ಅಥವಾ ಇದು ನಿರ್ಮಾಣ ಮಾಡೋದು ಮೊದಲನೇ ಇದನ್ನೆಲ್ಲ ಯೋಚನೆ ಮಾಡಿ ಮಾಡಬೇಕಾಗಿತ್ತು.
ಇಲ್ಲ ಪರವಾಗಿಲ್ಲ,
ಅದನ್ನ ಈಗೇನು ಯಾವುದೋ ವ್ಯತ್ಯಾಸ ಏನಾಗಿಲ್ಲ.
ಅವ್ರ ಪರಿಸ್ಥಿತಿ ಅಲ್ಲ, ಅವ್ರ ಪರಿಸ್ಥಿತಿ
ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಜವಾಬ್ದಾರಿ ತಗೊಂಡು ಈ ಸೇತುವೆ ನಿರ್ಮಾಣ ಕಾರ್ಯನ ಮುಕ್ತಾಯಗೊಳಿಸಬೇಕು. ಮುಕ್ತಾಯಗೊಳಿಸಿ ಸಾರ್ವಜನಿಕರ ಓಡಾಟಕ್ಕೆ ಅನುಕೂಲ ಮಾಡಿಕೊಡ್ಬೇಕು.
ಅವರು ಬಂದು ಕೇಳಿದ್ರಲ್ಲ, ಅದಕ್ಕೆ ಕೇಳಿದೆ ನಾನು ಅವ್ರಿಗೆ.
ಇಲ್ಲ ಅಂದ್ರೆ ಇದು ಈ ವಿಚಾರವಾಗಿ ನಾವು ಭದ್ರಾವತಿ ತಾಲೂಕಿನ KRS ಪಕ್ಷದ ವತಿಯಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ.
ಆಯ್ತು ಬಿಡಿ. ಅಂತ.
ಮತ್ತೆ ಸಾರ್ವಜನಿಕರಿಗೆ ನಾವು ತಿಳಿಸೋದೇನೆಂದ್ರೆ, ತಾವುಗಳೆಲ್ಲರೂ ಈ ರಸ್ತೆ ಈ ಶಿಥಿಲವಾಗಿರುವಂತಹ ಬ್ರಿಡ್ಜಿನ ಸೇತುವೆ ಮೇಲೆ ಓಡಾಟ ನಡೀತಾ ಇದೆ. ಈಗಾಗಲೇ ಅದರ ಆಯುಸ್ಸು ಕಮ್ಮಿ ಆಗ್ತಾ ಇದೆ. ಅದಕ್ಕಾಗಿ ಹೊಸದಾಗಿ ನಿರ್ಮಾಣ ಆಗಿರತಕ್ಕಂಥ ಈ ಸೇತುವೆ ಮೇಲೆ ಓಡಾಟ ಮಾಡೋದಕ್ಕೆ ಇರತಕ್ಕಂಥ ನಿವಾರಣೆ ಮಾಡಿ ಅದನ್ನ ಪರಿಹಾರ ಕಂಡುಕೊಂಡು ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ಸೇತುವೆಯನ್ನ ಸಾರ್ವಜನಿಕರಿಗೆ ಓಡಾಟಕ್ಕೆ ಮುಕ್ತ ಮಾಡಿಕೊಳಿಸ್ಬೇಕು. ಇಲ್ಲ ಅಂದ್ರೆ ಇದರಿಂದ ಎಷ್ಟು ಜನಗಳಿಗೆ ಮುಂದೆ ತೊಂದರೆ ಆಗುತ್ತೆ ಅಂದ್ರೆ, ಈ ಹಳೆ ಸೇತುವೆ ಇದು ಶಿಥಿಲಾವಸ್ಥೆಯಲ್ಲಿದೆ, ಇಕ್ಕಟ್ಟಾಗಿದೆ. ಇಲ್ಲಿ ಹೆಚ್ಚು ಜನಸಂದಣಿ ಓಡಾಡೋಕ್ಕೆ ಪಾದಚಾರಿಗಳಿಗೆ ಸಪರೇಟ್ ಆಗಿರುವಂತಹ ದಾರಿ ಇಲ್ಲ. ಇವತ್ತು ಇದ್ರ ಮೇಲೇನೆ ಇಕ್ಕಟ್ಟಲ್ಲಿ ಬಸ್ಸು ಲಾರಿಗಳೆಲ್ಲ ಸಂಚರಿಸೋದ್ರಿಂದ ಅನಾಹುತಗಳು ಸಂಭವಿಸ್ತವೆ. ಈ ಅನಾಹುತ ಸಂಭವಿಸೋದಕ್ಕೆ ಇರ್ತಕ್ಕಂಥ ಪರ್ಯಾಯ ಮಾರ್ಗವಾಗಿ ಮಾಡಿರ್ತಕ್ಕಂಥ ಈ ಸೇತುವೆ ವಿಳಂಬ ಕಾರ್ಯ ಬೇಗ ಶೀಘ್ರವಾಗಿ ಪರಿಹಾರಗೊಳಿಸಿ ವ್ಯಕ್ತಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನ ಪರಿಶೀಲಿಸಿ ನಮಗೆ ಓಡಾಟಕ್ಕಾಗಿ ಮುಕ್ತಗೊಳಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದೀವಿ.
ಇವರೇ ತ್ಯಾಗರಾಜ್ ಮಾತಾಡ್ತೀರಾ? ಮಾತಾಡ್ರಿ.
ಬಂಧುಗಳೇ ನಮಸ್ಕಾರ. ನಾವು KRS ಪಕ್ಷದ ರಾಜೇಂದ್ರ ಮಾತಾಡ್ತಿರೋದು, ಕಾರ್ಯದರ್ಶಿ. ಇಲ್ಲಿ
ಸ್ವಲ್ಪ ಬಿಸಿಲು ಬನ್ನಿ, ಫೇಸ್ ಕಾಣಿಸ್ತಾ ಇಲ್ಲ. ಇರಿ, ಹಂಗೆ ಇರಿ, ನಾನೇ ಈ ಕಡೆ ಬರ್ತೀನಿ. ಬ್ಲ್ಯಾಕೇ ಕಾಣಿಸ್ತಾ ಈಗ ಓಕೆ, ಸ್ವಲ್ಪ ಕಾಣಿಸ್ತಾ ಇದೆ.
ಭದ್ರಾವತಿ ಹೊಸ ಸೇತುವೆ ಅಂತ ಮಾಡಿದ್ದಾರೆ. ಬಂಧುಗಳೇ, ಭದ್ರಾವತಿಯಲ್ಲಿ ಹೊಸ ಸೇತುವೆ ಅಂತ ಮಾಡಿದ್ದಾರೆ. ಇವರು ಪೂರ್ಣಗೊಳಿಸಿಲ್ಲ, ಅರ್ಧಕ್ಕೆ ನಿಲ್ಸ್ಬಿಟ್ಟಿದ್ದಾರೆ. ಈ ಭದ್ರಾವತಿಯಲ್ಲಿ ಸುಮಾರು ಒಂದೇ ಸೇತುವೆಯಲ್ಲಿ ಎರಡು ಬಸ್ ಹೋಗಕ್ಕಾಗ್ತಿಲ್ಲ, ಏನಿಲ್ಲ. ಹಳೆ ಸೇತುವೆ ಅಂತೇಳಿ ಎಲ್ಲ ಅಲ್ಲೇ ಮಾಮೂಲಿ ಜನನೂ ಅಷ್ಟೇ ಅಲ್ಲೇ ಹೋಗ್ತಾರೆ, ಅಲ್ಲೇ ಸುಮಾರು ತೊಂದರೆಗಳಾಗ್ತಿದೆ ಸಾರ್ವಜನಿಕರಿಗೆ. ಅದಕ್ಕೆ
ಆದಷ್ಟು ಬೇಗ ಪೂರ್ಣಗೊಳಿಸ್ಬೇಕಾ
ಆದಷ್ಟು ಬೇಗ ಇದು ಪೂರ್ಣಗೊಳಿಸಿ ಅಂತ ಹೇಳಿ ಕೇಳಕ್ ಇಷ್ಟಪಡ್ತೀನಿ.
ಅಣ್ಣ?
ಸಂಬಂಧಪಟ್ಟ ಅಧಿಕಾರಿಗಳು ಪೂರ್ಣಗೊಳಿಸಿ ಅಂತ ಹೇಳಿ ಕೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಭದ್ರಾವತಿಯಲ್ಲಿ ನಾವು ನೋಡ್ದಂಗೆ ಸುಮಾರು ಹಳೆ ಸೇತುವೆಯಲ್ಲೇ ಒಂದೆರಡು ಬಸ್ ಹೋಗಕ್ಕಾಗಲ್ಲ, ಏನಿಲ್ಲ. ಅದರಲ್ಲೇ ಜನ ಒತ್ತಿ ಒತ್ತಿ ಬರ್ತಿದ್ದಾರೆ. ಅದಕ್ಕೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಿದೆ. ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿ ಇದ್ದಾರೆ, ದಯವಿಟ್ಟು ಬೇಗ ಇದು ಪೂರ್ಣಗೊಳಿಸಿ ಅಂತ ಹೇಳಿ ಕೇಳಕ್ ಇಷ್ಟಪಡ್ತೀನಿ.
ನೋಡಿ ಬಂಧುಗಳೇ, ಇದು ಪಕ್ಕದಲ್ಲಿರುವಂಥ ಹಳೆ ಸೇತುವೆ. ಎಷ್ಟು ವಾಹನಗಳು ಸಂಚರಿಸ್ತವೆ ಇಲ್ಲಿ. ಏನು ಪಾದಚಾರಿಗಳು ಹೋಗ್ತಾರೆ, ಅದಕ್ಕೆ ಸಪ್ರೇಟ್ ಆಗಿ ಪಾದಚಾರಿ ರಸ್ತೆ ವ್ಯವಸ್ಥೆ ಕೂಡ ಇರಲ್ಲ. ಅವ್ರು ನಡ್ಕೊಂಡು ಹೋಗ್ಬೇಕಾದ್ರೆ ಹಿಂದ್ಗಡೆಯಿಂದ ಬಸ್ ಬಂದರೆ, ಲಾರಿ ಬಂದರೆ ಜೀವನ ಕೈಯಲ್ಲಿ ಇಟ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಇದೆ ಇದು.